ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಸಚಿವರಾದ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ನಾಯಕರು ಸುಳ್ಳು ಆಪಾದನೆ ಮಾಡುತ್ತಿದ್ದಾರೆಂದು ಕೋರ್ಟ್ ಮುಂಭಾಗ ಗಾಂಧಿ ಪುತ್ಥಳಿ ಮುಂದೆ ಪ್ರತಿಭಟನೆ ನಡೆಸಿದ ದಲಿತ ಸಂಘಟನೆಗಳ ಒಕ್ಕೂಟ. ಈ ಸಂದರ್ಭದಲ್ಲಿ ಅಖಿಲ KARNATAKA ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಸಿ ನರೇಂದ್ರ, ದಸಂಸ ಸಂಚಾಲಕ ಬಿಳಿಕೆರೆ ಸ್ವಾಮಿ, ಹಿನಕಲ್ ಮಂಜು, ಬಂಡಿಪಾಳ್ಯ ವಿಜಯಕುಮಾರ್, ಈಶ್ವರ್ ಚಕ್ಕಡಿ, ಶಿವಮೂರ್ತಿ, ಶಿವರಾಜು, ಕನಕಮೂರ್ತಿ, ನಾಗರಾಜು, ದನಗಳ್ಳಿ ಪ್ರವೀಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾರಾಯಣ ಸ್ವಾಮಿಗೆ, ಸಮುದಾಯ ವಿರೋಧಿ ನಾರಾಯಣ ಸ್ವಾಮಿಗೆ, ನೈತಿಕತೆಯನ್ನು ಮರೆತು ಮಾತನಾಡುತ್ತಿರುವ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು.
ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಮತ್ತು I T B T ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದ ಉದ್ದಗಲಕ್ಕೂ ಅವ್ರು ಕೊಟ್ಟಂತ ಖಾತೆಯನ್ನು ಬಹಳ ಯಶಸ್ವಿಯಾಗಿ, ಬಹಳ ಪರಿಣಾಮಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಆದರೆ ಹಿಂದೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಅದ್ರ ವಿರುದ್ಧ ಹೋರಾಟವನ್ನು ಮಾಡಿದಂತ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಬಹಳ ಸಾಕಷ್ಟು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಬಿಟ್ರೆ ಇವರು ಬಿಜೆಪಿ ಕೇಂದ್ರ ಸರ್ಕಾರ ಆಗ್ಬೋದು, ಹಿಂದೆ ಇದ್ದಂತ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ನಿರಂತರವಾಗಿ ಹೋರಾಟ ಮಾಡಿದಂತ ಮಹಾನ್ ಯುವ ನಾಯಕ. ಆದ್ರೆ ಬಿಟ್ಕಾಯಿನ್ ಆಗ್ಬೋದು, ಪಿ ಎಸ್ ಐ ಹಗರಣ ಆಗ್ಬೋದು, ಅನೇಕ ಹಗರಣವನ್ನ ಹಗರಣವನ್ನ ಈಚೆಗೆ ತಂದಂತ ಪ್ರಿಯಾಂಕ್ ಖರ್ಗೆ ಅವರು ಸಕ್ರಿಯ ಒಬ್ಬ ಯುವ ನಾಯಕ, ಬದ್ಧತೆ ಇರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ. ಇವತ್ತು ರಾಜ್ಯದ ಉದ್ದಗಲಕ್ಕೂ ತನ್ನ ಕೊಟ್ಟಂತ ಖಾತೆಯನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿಯವರು ಮೂರು ಬೈ ಎಲೆಕ್ಷನ್ ಅಲ್ಲಿ ಸೋತಿ ಹತಾಶೆಯಿಂದ ಮಾನ್ಯ ಬಿಜೆಪಿಯವರು ಕಾರಣ ಏನಪ್ಪಾ ಅಂದ್ರೆ ಸೋತಿ ನೆಲ ಕಚ್ಬಿಟ್ಟಿದ್ದಾರೆ ಬಿಜೆಪಿಯವರು. ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಆಗ್ಬೋದು, ಈಗ ನೆನ್ಮೊನ್ನೆ ವಿರೋಧ ಪಕ್ಷ ವಿರೋಧ ಪರಿಷತ್ನ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಆಗ್ಬೋದು, ಮತ್ತೆ ಇನ್ನೂ ಅನೇಕ ಜನ ಅವ್ರು ಏನ್ ಮಾಡಿದ್ದಾರೆ ಈಗ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಒಬ್ಬ ಕೇಂದ್ರದ ಗೃಹ ಮಂತ್ರಿ, ಒಬ್ಬ ಅಮಿತ್ ಶಾ, ಒಬ್ಬ ಫೋರ್ ಟ್ವೆಂಟಿ, ಅವನ್ ರಾಜ್ಯಸಭೆಯಲ್ಲಿ ಹೇಳ್ತಾನೆ, ನೀವು ಇವತ್ತೊಂದು ಪ್ಯಾಷನ್ ಆಗ್ಬಿಟ್ಟಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ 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 ಅಂತೀರಿ, ಅದ್ರ ಬದಲು ನೀವು ಏನಾದ್ರೂ ದೇವ್ರನ್ನ ನೆನಪು ಮಾಡಿದ್ರೆ ಇವತ್ತು ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಒಬ್ಬ ಕೇಂದ್ರದ ಒಬ್ಬ ಫೋರ್ ಟ್ವೆಂಟಿ ಒಬ್ಬ ರೌಡಿ ಸೀಟರ್ ಆದಂತ ಅಮಿತ್ ಶಾ ಹೇಳ್ತಾನೆ. ಅದನ್ನ ಮುಚ್ಚಕ್ಕೆ ಏನ್ ಮಾಡಿದ್ರು, ಮೊನ್ಮೊನ್ನೆ ಸಿ ಟಿ ರವಿದು ಪ್ರಕರಣ ತಂದು ಈಚೆಗೆ ಅದನ್ನ ಬ್ಯಾಲೆನ್ಸ್ ಮಾಡಕ್ ಕೊಟ್ರು. ಇವಾಗ ಅದ್ರ ವಿರುದ್ಧ ಇಡೀ ಭಾರತ ದೇಶದ ಉದ್ದಗಲಕ್ಕೆ ಮತ್ತೆ KARNATAKAದ ಉದ್ದಗಲಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನ ಬಿಜೆಪಿ ವಿರುದ್ಧ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದನ್ನ ಮುಚ್ಚಕ್ಕೋಸ್ಕರ ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಅದು ಯಾರೋ ಪಾಪ ಸಚಿನ್ Panchal ಅನ್ನೋರು ಇವತ್ತು ಬೀದರ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಪಾಪ ಅವರ ಕುಟುಂಬಕ್ಕೆ ಶಾಂತಿಯನ್ನು ನಾವೆಲ್ಲರೂ ಕೋರ್ತೇವೆ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಲೆಟರ್ ಬರೆದು ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದು ಅದನ್ನ ತನಿಖೆ ಮಾಡಿಸಿ ಸಿಒಡಿಗೆ ವಹಿಸಿದೆ ಇವತ್ತು ನಮ್ಮ ಸರ್ಕಾರ. ಆದ್ರೆ ಉದ್ದೇಶಪೂರ್ವಕವಾಗಿ ತನ್ನ ಬಿಜೆಪಿಯನ್ನ ಅನೇಕ ಭ್ರಷ್ಟತನವನ್ನ, ದಲಿತ ವಿರೋಧಿತನವನ್ನ ಮುಚ್ಚಕ್ಕೋಸ್ಕರ ಬಿಜೆಪಿಯನ್ನ ನಾವು ಜೀವಂತ ಇದೀವಿ ಅಂತ ತಾವು ವ್ಯಕ್ತಪಡಿಸಕ್ಕೆ ಇವತ್ತು ಅಮಿತ್ ಶಾ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಬಿಜೆಪಿನ ಇವತ್ತು ನಾವೇನೋ ಸಂಘಟನೆ ಮಾಡ್ತಾ ಇದೀವಿ ಅಂತೇಳಿ ತೋರ್ಸ್ಕೊಳ್ಳೋಕ್ಕೋಸ್ಕರ ದಲಿತರ ನಾಯಕರನ್ನ ಟಾರ್ಗೆಟ್ ಮಾಡ್ತಾರೆ. ಒಂದು ದಲಿತರಿಗೆ ದೇವರು, ಎಲ್ಲಾ ವರ್ಗಕ್ಕೂ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತ ಮಹಾನ್ ನಾಯಕ. ಅಂತ ನಾಯಕನ ಬಗ್ಗೆ ಆಗ್ಬೋದು. ಇವತ್ತು ಒಬ್ಬ ನಿಷ್ಠೂರವಾದ ರಾಜಕಾರಣಿ, ಬದ್ಧತೆ ಇರುವಂತ ರಾಜಕಾರಣಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಅವ್ರ ಹೆಸರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಈಗ ಯಡಿಯೂರಪ್ಪನವ್ರ ಜೊತೆ ಮುಖ್ಯಮಂತ್ರಿ ಆಗಿದ್ರು, ಗೃಹಮಂತ್ರಿ ಇದ್ರು ಅಶೋಕ್ ಅವರು, ಮತ್ತೆ ಛಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷ ನಾಯಕರಿದ್ದಾರೆ, ಮತ್ತೆ ಅಶೋಕ್ ಇದ್ದಾರೆ. ಅವ್ರ ಜೊತೆ ಯಾವನೋ ಒಬ್ಬ ರೌಡಿ ಇರ್ತಾನೆ, ಅವನಿಗೆ ಹೋಗಿ ಬಿಜೆಪಿ ಅವ್ರ ಜೊತೆ ಅನೇಕ ಜನ ಸ್ಟೇಜ್ ಹಚ್ಕೊಂಡಿದ್ದಾರೆ, ಫೋಟೋನ ಹೊಡ್ಸ್ಕೊಳ್ತಾರೆ. ಫೋಟೋ ಹೊಡ್ಸ್ಕೊಂಡ ತಕ್ಷಣ ಯಡಿಯೂರಪ್ಪ ಕೊಲೆ ಮಾಡಿದ್ದಾರೆ ಅನ್ನಕ್ಕಾಗತ್ತಾ? ವಿಜೇಂದ್ರ ಕೊಲೆ ಮಾಡಕ್ಕಾಗಿದ್ದಾನೆ ಅಂತ ಅನ್ನಕ್ಕಾಗತ್ತಾ? ಒಬ್ಬ ಫೋಟೋ ನಾರಾಯಣ ಸ್ವಾಮಿ ಕೊಲೆ ಮಾಡಕ್ಕಾಗಿದ್ದಾರೆ ಅಂತ ಅನ್ನಕ್ಕಾಗತ್ತಾ? ಯಾರೋ ಅಭಿಮಾನಿಗಳು, ಯಾರೋ ರೋಡಲ್ಲಿ ನಿಂತಿರೋ ಒಬ್ಬ ರೌಡಿ ಜೊತೆಲಿದ್ದು ಫೋಟೋ ಸೆಲ್ಫಿ ಅಂದ ತಕ್ಷಣ ನಿಂತ್ಕೊಂಡು ಸೆಲ್ಫಿ ಅಂದ ತಕ್ಷಣ ನಿಂತ್ಕೊಳ್ಳೇಬೇಕು. ಫೋಟೋ ಹೊಡ್ಸ್ಕೊಳ್ಳಲ್ಲ ಅಂದ್ರೆ ಅದು ಮಾಹಿತಿ, ಅದುವೇ ಮಾನವ ಹಕ್ಕು ಆಯೋಗಕ್ಕೆ ಕೊಡ್ತಾರೆ, ಅದು ವಿರೋಧ ಆಗ್ತದೆ ಅಂತ ಒಬ್ಬ ಬಿಜೆಪಿಗರು ಉದ್ದೇಶಪೂರ್ವಕವಾಗಿ ಇದನ್ನ ಬೇಕು ಅಂತೇಳಿ ಇವತ್ತು ಪ್ರಿಯಾಂಕ್ ಖರ್ಗೆ ಒಬ್ಬ ಯಶಸ್ವಿ ನಾಯಕನ ಸಹಿಸಕ್ಕಾಗದೇನೆ ಇವತ್ತು ಉದ್ದೇಶಪೂರ್ವಕವಾಗಿ ಅವ್ರ ಹೆಸರು ಕಪ್ಪು ಮಸಿಯನ್ನು ಬಳಕೊಟ್ಟಿದ್ದಾರೆ. ಅದ್ರ ವಿರುದ್ಧ ನಾವು ಇಡೀ ರಾಜ್ಯದ ಉದ್ದಗಲೂ ಕೂಡ ಹೋರಾಟವನ್ನ ನಮ್ಮ ದಲಿತ ಸಂಘಟನೆಗಳಾಗ್ಬೋದು, ಕಾಂಗ್ರೆಸ್ ಪಕ್ಷದ ಮುಖಂಡರಾಗ್ಬೋದು, ನಾವು ಹೋರಾಟವನ್ನು ಮಾಡಿ ಇವತ್ತು ಅವ್ರ ಮನುವಾದಿಗಳಿಗೆ, ಕೋಮುವಾದಿಗಳಿಗೆ, ಜಾತಿ ಜಾತಿಯನ್ನು ಎತ್ತುಕಟ್ಟಿ ಜಾತಿಯಲ್ಲಿ ವಿಷ ಬೀಜುವಂತ ಬಿಜೆಪಿಗರಿಗೆ ತಕ್ಕ ಶಾಸ್ತ್ರವನ್ನ ನಾವು ದಲಿತ ಸಂಘಟನೆ ಮುಖಂಡರುಗಳಾಗ್ಬೋದು, ಕಾಂಗ್ರೆಸ್ ಮುಖಂಡರುಗಳಾಗ್ಬೋದು ತಕ್ಕ ಪಾಠವನ್ನ ಕಲಿಸ್ತೇವೆ. ಮತ್ತೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಸಿಗ್ತಾರೆ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡ್ತೇವೆ. ಈ ನಾರಾಯಣ ಸ್ವಾಮಿ ನನ್ನ ದಲಿತ ಅಂತ ಹೇಳ್ತಾನೆ ಒಬ್ಬ ಫೋರ್ ಟ್ವೆಂಟಿ. ಯಾಕೆ ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದಾಗ ಧ್ವನಿ ಎತ್ತಲಿಲ್ಲ? ಎಲ್ಲೋಗಿದ್ದ ನಾರಾಯಣ ಸ್ವಾಮಿ? ನೀನು ನೀನು ಸಮರ್ಸ್ಕೊಂಡಲ್ಲ, ನೀನು ಒಬ್ಬ ನೀ ಮಾನವನ, ನೀನು ಇವತ್ತು ಜುಬ್ಬ ಹಾಕಿದೆ, ಸಾಲ ಹಾಕಿದೆ, ಪ್ಯಾಂಟ್ ಹಾಕಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷದಿಂದ. ಆದ್ರೆ ನೀನು ಅದನ್ನೊಬ್ಬ ಅಮಿತ್ ಶಾನ, ಒಬ್ಬ ಗುಂಡಾನ, ಒಬ್ಬ ರೌಡಿನ ನೀನು ಸಮರ್ಥನೆ ಮಾಡ್ಕೊಳ್ತೀನಿ, ಎಂತ ಅವಿವೇಕಿ. ಇವತ್ತು ನಾರಾಯಣ ಸ್ವಾಮಿ ಅವ್ರಿಗೆ ಏನಾಗ್ಬಿಟ್ಟಿದೆ, ಮಿದ್ಲಿಗೂ ನಾಲಿಗೆಗೂ ಸಂಬಂಧನೇ ಇಲ್ಲ, ತಪ್ಪೋಗ್ಬಿಟ್ಟಿದೆ, ಅದು ಲಿಂಕು ತಪ್ಪೋಗ್ಬಿಟ್ಟಿದೆ. ಅದರಿಂದ ಅವ್ರಿಗೆ ನಿಮಾನ್ಸ್ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ವ್ಯವಸ್ಥೆ ನಾವೆಲ್ಲ ದಲಿತ ಮುಖಂಡರು, ದಲಿತ ಸಂಘಟನೆಗಳು ಮತ್ತೆ ನಾವೆಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಅದನ್ನ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಮತ್ತೆ ಈ ಇವರು ಯಾರೋ ವಿಜೇಂದ್ರ ಅವರು, ವಿಜೇಂದ್ರನಂತ ಭ್ರಷ್ಟ ಯಾರೂ ಕೂಡ ಇಲ್ಲ.
ಅಂತ ಭ್ರಷ್ಟ ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಆಗ್ಬೋದು, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಆಗ್ಬೋದು, ಮತ್ತೆ ದಲಿತ ನಾಯಕ, ಒಬ್ಬ ಯುವ ನಾಯಕ, ಬದ್ಧತೆ ಇರುವಂತ ನಾಯಕ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೆ ಯಾವ ರೀತಿ ನಿನಗೆ ಯೋಗ್ಯತೆ ಇದೆ ಮಿಸ್ಟರ್ ವಿಜೇಂದ್ರ, ನಾರಾಯಣ ಸ್ವಾಮಿ, ಅಶೋಕ್ ಮತ್ತೆ ಸಿ ಟಿ ರವಿ? ಮೊನ್ನೆ ಮೊನ್ನೆ ಒಬ್ಬ ಹೆಣ್ಮಗಳು, ನಿನ್ ಹೆತ್ತ ತಾಯಿ ಹೆಣ್ಮಗಳು, ನಿನ್ ಜನ್ಮ ಕೊಟ್ಟವಳು ಹೆಣ್ಮಗಳು, ನಿನ್ ಪಕ್ಕದಲ್ಲಿ ಪಾಪ ನಿನಗೆ ಸೌಲಭ್ಯ ನೋಡ್ಕೊಳ್ಳೋ ಹೆಣ್ಮಗಳು, ಅಂತ ಹೆಣ್ಮಗಳಿಗೆ ಶಾಸನಸಭೆಯಲ್ಲಿ ಸಿಂಗಲ್ ರೋಡಲ್ಲಿ ಅಶ್ಲೀಲವಾದಂತ ಪದವನ್ನು ಬಳಸಿ ಈಗ ನಿನ್ಗೆ ಹೇಳಕ್ಕೆ ನೀನು ಒಬ್ಬ ಕುಡ್ಕ, ನೀನು ನೀನು ಇಂಥವ್ರ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೆ ಯೋಗ್ಯತೆ ಇದೆಯಾ ಮಿಸ್ಟರ್ ಸಿ ಟಿ ರವಿ? ಅದರಿಂದ ಬಿಜೆಪಿಗೆ ಧಿಕ್ಕಾರ ಕೂಗ್ತೇವೆ. ಬಿಜೆಪಿಯವ್ರ ವಿರುದ್ಧ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ತಿಳಿಸಿದ್ದೇವೆ.
ಹೊರ್ತಿರೋ ನಾರಾಯಣ ಸ್ವಾಮಿಗೆ, ಆರ್ ಎಸ್ ಎಸ್ ಚಡ್ಡಿ ಹೊರ್ತಿರೋ ನಾರಾಯಣ ಸ್ವಾಮಿಗೆ, ಅಂಬೇಡ್ಕರ್ಗೆ, ಹೋಗಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ದ್ವೇಷ ಸಾಧಿಸುತ್ತಿರುವ ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಾಯಕರುಗಳಿಗೆ, ವಿರೋಧಿ ಬಿಜೆಪಿ ನಾಯಕರುಗಳಿಗೆ, ವಿರೋಧಿ ಯಡಿಯೂರಪ್ಪನವರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.